Pratidina Devara Vakya.
ಮಾರ್ಕನು ಬರೆದಂಥ ಸುವಾರ್ತೆ ಎಂಟನೇ ಅಧ್ಯಾಯ ಇಪ್ಪತ್ತೊಂಬತ್ತನೆಯ ವಾಕ್ಯ. ಆತನು ಅವರನ್ನು, ಆದರೆ ನೀವು ನನ್ನನ್ನು ಯಾರನ್ನುತ್ತೀರಿ ಎಂದು ಕೇಳಲಾಗಿ ಪೇತ್ರನು, ನೀನು ಬರಬೇಕಾಗಿರುವ ಕ್ರಿಸ್ತನು ಎಂದು ಉತ್ತರ ಕೊಟ್ಟನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ತನ್ನ ಶಿಷ್ಯರೊಂದಿಗೆ ಮಾತನಾಡುತ್ತಾ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆತನು ತನ್ನ ಶಿಷ್ಯರಿಗೆ ಮೊದಲನೆಯದಾಗಿ ಜನರು ನನ್ನನ್ನು ಯಾರನ್ನುತ್ತಾರೆ ಎಂಬುದಾಗಿ ಕೇಳುವಾಗ ಆತನ ಶಿಷ್ಯರು, ನಿನ್ನನ್ನು ಕೆಲವರು ಸ್ನಾನಿಕನಾದ ಯೋಹಾನನು ಅನ್ನುತ್ತಾರೆ, ಕೆಲವರು ಎಲಿಯನು ಅನ್ನುತ್ತಾರೆ, ಇನ್ನು ಕೆಲವರು ಪ್ರವಾದಿಯೆಂದು ಹೇಳುತ್ತಾರೆಂಬುದಾಗಿ ಹೇಳುವಾಗ ಯೇಸುಕ್ರಿಸ್ತನು ಅವರಿಗೆ, ಆದರೆ ನೀವು ನನ್ನನ್ನು ಯಾರನ್ನುತ್ತೀರಿ ಎಂಬುದಾಗಿ ಕೇಳಿದನು. ಕೂಡಲೇ ಪೇತ್ರನು, ನೀನು ಬರಬೇಕಾಗಿರುವ ಕ್ರಿಸ್ತನು ದೇವರ ಕುಮಾರನೆಂಬುದಾಗಿ ಉತ್ತರ ಕೊಟ್ಟನು. ಅಂದ್ರೆ ಇಲ್ಲಿ ಗಮನಿಸುವಾಗ ಯೇಸು ಕ್ರಿಸ್ತನು ಎರಡು ಪ್ರಶ್ನೆಗಳನ್ನ ಕೇಳುತ್ತಾ ಇದ್ದಾನೆ. ಮೊದಲನೆಯದಾಗಿ, ಜನರು ಆತನ ಕುರಿತಾಗಿ ಏನ್ ಹೇಳುತ್ತಾರೆ, ಆತನನ್ನು ಯಾರೆಂಬುದಾಗಿ ಹೇಳುತ್ತಾರೆಂಬುದಾಗಿ ತನ್ನ ಶಿಷ್ಯರು ಕೇಳಿದ್ದಾರೋ ಅದನ್ನು ಅವರ ಬಾಯಿಂದಲೇ ಕೇಳುತ್ತಾ ಇದ್ದಾನೆ. ಅದೇ ಸಮಯದಲ್ಲಿ ಎಲ್ಲವನ್ನೂ ಬಿಟ್ಟು ಯೇಸುಕ್ರಿಸ್ತನನ್ನು ಹಿಂಬಾಲಿಸುತ್ತಿರುವಂತಹ ಆತನ ಶಿಷ್ಯರು ಆತನ ಕುರಿತಾಗಿ ಏನ್ ಹೇಳುತ್ತಾರೆ, ಆತನು ಯಾರೆಂಬುದಾಗಿ ಹೇಳುತ್ತಾರೆ, ಗ್ರಹಿಸಿಕೊಂಡಿದ್ದಾರೆಂಬಂತ ಪ್ರಶ್ನೆಯನ್ನು ಕೂಡ ಅವರ ಬಳಿಯಲ್ಲಿ ಕೇಳಿ ಉತ್ತರವನ್ನ ಹೊಂದಿಕೊಂಡನು. ಅಂದ್ರೆ ಇಲ್ಲಿ ಗಮನಿಸುವಾಗ ಎರಡು ಉತ್ತರಗಳು ಕೂಡ ಬೇರೆ ಬೇರೆ ರೀತಿಯಾಗಿದೆ. ಒಂದು ಉತ್ತರ ಒಂದು ರೀತಿ ಗೊಂದಲದ ರೀತಿಯಲ್ಲಿದೆ, ಆದರೆ ಇನ್ನೊಂದು ಉತ್ತರವು ಬಹಳ ದೃಢವಾಗಿದೆ, ಹಾಗೆ ಸತ್ಯವಾಗಿದೆ. ನಮ್ಮ ಜೀವಿತಗಳಲ್ಲಿ ನಾವು ಯೇಸುಕ್ರಿಸ್ತನ ಕುರಿತಾಗಿ ಎಷ್ಟರ ಮಟ್ಟಿಗೆ ಎಷ್ಟು ದೃಢವಾಗಿ ತಿಳಿದುಕೊಂಡಿದ್ದೇವೆಂಬುದು ಬಹಳ ಪ್ರಾಮುಖ್ಯವಾಗಿದೆ. ಯೇಸುಕ್ರಿಸ್ತನು ಕೇಳಿದಂಥ ಈ ಒಂದು ಪ್ರಶ್ನೆಯ ಮೂಲಕವೇ ಅದನ್ನು ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳಬಹುದು. ನಾವು ಗೊಂದಲದ ರೀತಿಯಲ್ಲಿ ಆತನ ಬಗ್ಗೆ ತಿಳಿದುಕೊಂಡಿದ್ದರೆ ಈ ರೀತಿ ಇರಬಹುದೇನೋ, ಆ ರೀತಿ ಇರಬಹುದೇನೋ, ಈ ರೀತಿ ಆತನು ಮಾಡಬಹುದೇನೋ, ಈ ರೀತಿ ಆತನು ಕಾರ್ಯವನ್ನು ನೆರವೇರಿಸಬಹುದೇನೋ ಎಂಬುದಾಗಿ ಊಹೆಯ ರೀತಿಯಲ್ಲಿ ಆತನ ಬಗ್ಗೆ ತಿಳಿದುಕೊಳ್ಳುವುದಲ್ಲ, ಆತನ ಬಗ್ಗೆ ದೃಢವಾಗಿ ತಿಳಿದುಕೊಳ್ಳಬೇಕು. ತಿಳಿದುಕೊಂಡ ವಿಷಯವನ್ನ ಧೈರ್ಯವಾಗಿ ಪ್ರಕಟಿಸಬೇಕು. ಆತನು ಬರಬೇಕಾದ ಕ್ರಿಸ್ತನು, ಆತನು ಜೀವ ಸ್ವರೂಪನಾದ ದೇವರು, ಆತ ನಮಗೆ ಬಿಡುಗಡೆಯನ್ನು ಕೊಡುವವನು, ನಮಗೆ ಜಯವನ್ನ ಕೊಡುವವನು. ಆತನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ನಮ್ಮನ್ನು ಪಾಪದ ಶಾಪದ ಬಂಧನಗಳಿಂದ ಬಿಡಿಸುವ ಆತನು, ಸೈತಾನ ತಲೆಯನ್ನ ಜಜ್ಜಿದ ಆತನು, ನಮ್ಮ ಸಮಸ್ತ ರೋಗಗಳನ್ನ ಗುಣ ಮಾಡುವ ಆತನು, ತಡೆಗಳನ್ನ ಮುರಿಯುವವನು, ಜೀವಿತವನ್ನು ಪೂರ್ಣ ಆಶೀರ್ವಾದದಲ್ಲಿ ಮೇಲುಗಳಲ್ಲಿ ನಡೆಸುವವನು, ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಮ್ಮ ಪ್ರತಿಯೊಂದು ಕೊರತೆಗಳನ್ನ ನೀಗಿಸುವವನು ಆಗಿದ್ದಾನೆ. ಆತನು ನಿನ್ನೆ ಇಂದು ಎಂದಿಗೂ ಬದಲಾಗದೇ ಇರುವಂತಹ ಸರ್ವಶಕ್ತನಾದ ದೇವರು. ಈ ರೀತಿಯಾಗಿ ಆತನ ಕುರಿತಾಗಿ ಏನೇನಿದೆಯೋ ಎಲ್ಲವನ್ನೂ ಕೂಡ ನಾವು ದೃಢವಾಗಿ ಧೈರ್ಯವಾಗಿ ನಂಬಿ ಪ್ರಕಟಿಸುವಂಥ ಸಮಯದಲ್ಲಿಯೇ ಅದಕ್ಕನುಗುಣವಾಗಿ ನಮ್ಮ ಜೀವಿತಗಳಲ್ಲಿ ಆಶೀರ್ವಾದಗಳು, ಬಿಡುಗಡೆಗಳು, ಮೇಲುಗಳು ನಿಶ್ಚಯವಾಗಿ ಸಂಭವಿಸುತ್ತವೆ. ಆದ್ದರಿಂದ ಯೇಸುಕ್ರಿಸ್ತನ ಕುರಿತಾಗಿರುವಂಥ ದೃಢವಾದ ತಿಳುವಳಿಕೆಯು ಬಹಳ ಪ್ರಾಮುಖ್ಯವಾದುದು. ಅದು ನಮ್ಮ ಜೀವಿತದಲ್ಲಿ ದೊಡ್ಡ ಬಿಡುಗಡೆಗಳನ್ನು, ಆಶೀರ್ವಾದಗಳನ್ನು ಕೊಡುವಂಥದ್ದು ಎಂಬುದನ್ನು ತಿಳಿದು ಜೀವಿಸುವುದು ಬಹಳ ಪ್ರಾಮುಖ್ಯ. ಇದನ್ನೇ ಅಪೊಸ್ತಲನಾದ ಪೌಲನು ಹೇಳುವಾಗ, ನನಗೆ ಲಾಭವಾದದನ್ನೆಲ್ಲ ನಷ್ಟವೆಂಬುದಾಗಿ ಎಣಿಸಿ ಕ್ರಿಸ್ತನನ್ನು ಅರಿಯುವುದೇ ಅತಿ ಶ್ರೇಷ್ಠವೆಂಬುದಾಗಿ ತಿಳಿದಿದ್ದೇನೆಂದು ಹೇಳುತ್ತಾ ಇದ್ದಾನೆ. ಕ್ರಿಸ್ತನನ್ನು ಅರಿತುಕೊಳ್ಳುವುದು ಅಷ್ಟು ಶ್ರೇಷ್ಠ, ಯಾಕೆಂದರೆ ಆ ತಿಳುವಳಿಕೆಯೇ ನಮ್ಮ ಜೀವಿತದ ಬಿಡುಗಡೆಯನ್ನು, ಆಶೀರ್ವಾದವನ್ನು, ನಮ್ಮ ಭವಿಷ್ಯತ್ ಕಾಲಗಳನ್ನು ನಿರ್ಧರಿಸುವಂಥದ್ದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನೀವು ಕ್ರಿಸ್ತನ ಕುರಿತಾಗಿ ತಿಳಿದುಕೊಳ್ಳಬೇಕಾಗಿರುವಂಥ ಕಾರ್ಯಗಳನ್ನು ತಿಳಿದುಕೊಳ್ಳುವುದರಲ್ಲಿ ಆಸಕ್ತಿಯನ್ನ ತೋರಿರಿ. ಹಾಗೆ ತಿಳಿದುಕೊಂಡಿರುವಂಥ ಕಾರ್ಯದಲ್ಲಿ ದೃಢತೆಯಿಂದ, ಧೈರ್ಯದಿಂದ ಜೀವಿತವನ್ನು ನಡೆಸುವುದಾದರೆ, ನಿಮ್ಮ ನಂಬಿಕೆಯನ್ನು ಪ್ರಕಟಿಸುವುದಾದರೆ ನಿಶ್ಚಯವಾಗಿ ಯೇಸು ಕ್ರಿಸ್ತನ ಮಹಿಮೆಯು ತೋರ್ಪಟ್ಟು ವಿಶೇಷವಾಗಿ ಅದ್ಭುತ ಅತಿಶಯ ಕಾರ್ಯಗಳು ನಿಮ್ಮ ಜೀವಿತಗಳಲ್ಲಿ ನಡೆದು ಬಿಡುಗಡೆಯ ಆಶೀರ್ವಾದ ಪೂರ್ಣತೆಯಲ್ಲಿ ಸಂತೋಷ ಪಡಬಹುದಾಗಿದೆ. ಆ ರೀತಿಯಾಗಿ ಕ್ರಿಸ್ತನ ಅರಿವಿನಲ್ಲಿಯೂ ಆತನ ಕುರಿತಾದ ಜ್ಞಾನದಲ್ಲಿಯೂ ತಿಳುವಳಿಕೆಯಲ್ಲಿಯೂ ಅಭಿವೃದ್ಧಿಯನ್ನು ಹೊಂದುತ್ತಾ ಜಯದಲ್ಲಿ ಮುನ್ನಡೆಯುವಂತೆ ಸಮರ್ಪಣೆಯಿಂದ, ವಿಧೇಯತೆಯಿಂದ, ದೃಢತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಾವು ನಿಮ್ಮ ಕುರಿತಾಗಿ ತಿಳಿದುಕೊಂಡು ಆ ದೃಢತೆಯಲ್ಲಿ ಕರ್ತನೆ ನಂಬಿಕೆಯಾಗಿ ವಿಷಯಗಳನ್ನು ಪ್ರಕಟಿಸುವಾಗ, ಧೈರ್ಯದಿಂದ ಜೀವಿಸುವಾಗ ಕರ್ತನೆ ಪರಿಪೂರ್ಣವಾದ ಸೌಖ್ಯವು ಆಶೀರ್ವಾದಗಳು ಉಂಟಾಗುತ್ತದೆ. ಯೇಸುವಿನ ನಾಮದಲ್ಲಿ ತಡೆಗಳು ಮುರಿಯಲ್ಪಡುತ್ತದೆ. ಆತನ ಪರಿಪೂರ್ಣ ಬಲವನ್ನು ಜೀವಿತದಲ್ಲಿ ಅನುಭವಿಸಬಹುದು ಎಂಬುದನ್ನು ತಿಳಿದಿದ್ದೇವೆ. ಈ ದಿವಸ ಮೊದಲುಗೊಂಡು ಕರ್ತನೆ ನಿನ್ನ ಹೆಚ್ಚಾಗಿ ಅರಿತುಕೊಳ್ಳುವುದಕ್ಕೂ ನಿನ್ನ ಜ್ಞಾನದಲ್ಲಿ ಬೆಳೆದು ಬರೋದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ತಿಳುಕೊಂಡ ವಿಷಯಗಳಲ್ಲಿ ಸಂದೇಹಗಳಿಗೆ, ಅಪನಂಬಿಕೆಗಳಿಗೆ, ಗೊಂದಲಗಳಿಗೆ ಆಸ್ಪದವನ್ನು ಕೊಡದೆ ದೃಢವಾಗಿ ಧೈರ್ಯವಾಗಿ ನಂಬಿ ನಂಬಿಕೆಯಿಂದ ಸಾಧಿಸುವವರಾಗಿ, ಯೇಸು ಕ್ರಿಸ್ತನ ಬಲದಿಂದ ಅಪ್ಪ ಜಯಿಸುವವರಾಗಿ ಒಬ್ಬೊಬ್ಬರನ್ನ ಬದಲಾಯಿಸು. ತಡೆಗಳು ನೀಗಲಿ, ಆಶೀರ್ವಾದ ಕೊರತೆಗಳು ನೀಗಲಿ, ರೋಗಗಳು ಗುಣವಾಗಲಿ, ಎಲ್ಲ ಬಂಧನಗಳು ಬಿಚ್ಚಲ್ಪಡಲಿ. ಯೇಸುವಿನ ನಾಮದಲ್ಲಿ ಪರಿಪೂರ್ಣ ಆಶೀರ್ವಾದಗಳು ಜೀವಿತದಲ್ಲಿ, ಕುಟುಂಬದಲ್ಲಿ ಉಂಟಾಗಲಿ ಎಂಬುದಾಗಿ ಕಟ್ಟಳೆ ಕೊಟ್ಟು ಪ್ರಾರ್ಥಿಸ್ತಾ ಇದ್ದಾನೆ. ಯೇಸುವಿನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುದ್ದಿಗನ ಮಾತನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.